ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೇನೆ. ಇವತ್ತಿನ ದಿವಸ ಏನು ಸ್ಪೆಷಲ್ ಏನಿಲ್ಲ, ಹಾಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೆ. ಚೌಳೆಕಾಯಿ ಪಲ್ಯ ಮಾಡೋಣ ಅಂತ ಮಾಡತ್ತಿದ್ದೆ. ಸೊ ನಿಮ್ಮ ಜೊತೆ ಅದನ್ನ ಹಂಗೆ ತೋರ್ಸೋಣ ಅಂತ ಹೇಳಿ, ಇದೇನು ಕಾಮನ್ ಇದೆ, ಎಲ್ಲರೂ ಮಾಡ್ತಾರೆ, ಬಟ್ ಹಂಗೆ ನಿಮಗೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡತ್ತಿದ್ದೆ. ಹೆಂಗಂದ್ರೆ ಲಾಗ್ ಮಾಡತ್ತಿದ್ನಲ್ಲ. ಸೊ ಇವಾಗ ನಮ್ಮ ಧಾರವಾಡ ಸ್ಟೈಲ್ ನಾನು ಮಾಡಿ ತೋರಿಸ್ತೇನೆ. ಕೊಬ್ಬರಿ ಹಾಕಿ ಸ್ವಲ್ಪ ಡಿಫ್ರೆಂಟ್ ಇರ್ತೈತಿ, ನೀವು ಮಾಡಿರಿ, ನಿಮ್ಗೆ ಇಷ್ಟ ಆಕೈತೆ ಅಂತ ಅಂದ್ಕೊಂಡೇನಿ. ಸೊ ಬನ್ನಿರಿ ವಿಡಿಯೋ ಮಾಡೋಣಂತ. ಫಸ್ಟಿಗೆ ಏನು ತೊಗೊಳ್ಳೋಣ, ಒಂದೇನಾದರೂ ಹುರಿಬೇಕಲ್ಲ, ನಾವು ಮೆಣಸಿನ್ಕಾಯಿ ಎಲ್ಲ ಹುರ್ಕೋಬೇಕಲ್ಲ. ಸೊ ಸೊ ಪಲ್ಯಕ್ಕಂತ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ವಿ. ಇಲ್ಲಿ ಚೌಳಿಕಾಯಿ ಕೂಡ ನಾನು ಹುರಿದಿಟ್ಕೊಂಡೀನಿ. ಇವಷ್ಟು ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕು ನಾನು. ಇದನ್ನು ಹುರ್ಕೊಂಡೆ ಅಂದ್ರೆ ಕೊಬ್ಬರಿ ಎಲ್ಲ ಸ್ವಲ್ಪ ಲೈಟಾಗಿ ಸ್ವಲ್ಪ ಕೊಬ್ಬರಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಪಲ್ಯ ಮಾಡಿಬಿಡೋದು ಇವಾಗ. ಸೊ ಇದನ್ನು ಈ ಮೆಣಸಿನ್ಕಾಯಿ ಎಲ್ಲ ಈ ಹಂಚೊಳಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣಂತ. ಇಲ್ಲಿ ನೋಡ್ಬೋದು, ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ನಾನು ಬೆಳ್ಳುಳ್ಳಿ ತೊಗೊಂಡೇನಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಕೂಡ ತೊಗೊಂಡೇನಿ. ಸೊ ಇದನ್ನು ಅಷ್ಟೊಂದೇನು ಸಣ್ಣ ಬೇಡ, ಲೈಟಾಗಿಯೇ ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರೋಣ ಅಂತ ಮಾಡ್ಕೊಂಬರೋಣ ಅಂತ. ಭಾಳ ಏನು ಬೇಡ, ಇಷ್ಟಿಷ್ಟು ತರಿ ತರಿ ಆಗಿದ್ದರೆ ಸಾಕಿದು, ಚೆನ್ನಾಗಾಗ್ತದೆ ಪಲ್ಯ. ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ನಾವು ಒಂದು ಸಣ್ಣದೊಂದು ಬಟ್ಟಲ್ದೊಳಗೆ ಈ ಥರ ತಗೊಂಡೇವಿ. ಭಾಳ ಆಗಿಲ್ಲ, ಇದನ್ನು ಸ್ವಲ್ಪ ಐತಿ. ನಾವೇನು ಅವಾಗಲೇ ತೊಳೆದು ಏನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಇದನ್ನು ಚೌಳಿಕಾಯಿನ, ಇದನ್ನು ಲೈಟಾಗಿ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು, ಒಂದೆರಡು ರೌಂಡ್ ಅಷ್ಟೇ. ಯಾಕಂದರೆ ಇದು ಸ್ವಲ್ಪ ಮಿಕ್ಸಿ ಆದರೆ ಸ್ವಲ್ಪ ಚೆನ್ನಾಗಿ ಅನಿಸ್ತೈತೆ ಟೇಸ್ಟ್ ಮಾತ್ರ. ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ, ಜಾಸ್ತಿ ಏನು ಬೇಡ, ಸ್ವಲ್ಪನೇ ಮಾಡ್ಕೊಳ್ಳೋಣ. ಹಾಂ ಸಾಕು, ಹೆವಿ ಆಗ್ಬಿಡ್ತದೆ ಮತ್ತು ಚಟ್ನಿನೇ ಆಗ್ಬಿಡ್ತೈತಿ ಇದು. ಚೌಳಿಕಾಯಿ ಪಲ್ಯ ಹೋಗಿ ಚೌಳಿಕಾಯಿ ಚಟ್ನಿ ಆಗ್ಬಿಡ್ತೈತಿ. ಇಷ್ಟೇ ಇಷ್ಟೇ ನೋಡ್ಬೋದು. ಸೊ ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡೀನಿ. ಹಾಂ, ನಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ನಾವು ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೇ ಚೆನ್ನಾಗಿದ್ದು.
ಸ್ವಲ್ಪ ಆಯಿಲ್ ಬಿಸಿ ಆಗಲಿ. ಇದ್ರ ಜೊತೆಗೆ ರೊಟ್ಟಿ ಚಪಾತಿ ಇದ್ರಂತೂ ಸೂಪರಾಗಿರ್ತೈತಿ. ಇವತ್ತು ನಮ್ಮ ಮನ್ಯಾಗ ರೊಟ್ಟಿ ಚಪಾತಿ ಯಾವುದೇ ಇಲ್ಲ, ಬರೀ ಅನ್ನ ಸಾರು ಪಲ್ಯ ಅಷ್ಟೇ. ಏನಾದ್ರು ನೆಂಚ್ಕೊಳಕ್ಕೆ ಬೇಕಂತ ಹೇಳಿ ಚೌಳಿಕಾಯಿ ಪಲ್ಯ ಮಾಡತ್ತೀನಿ ನಾನು ಇವತ್ತು.
ಎಣ್ಣೆ ಎಲ್ಲ ಬಿಸಿ ಆದಮೇಲೆ ನಾನು ಈರುಳ್ಳಿ ಮತ್ತು ಕರಿಬೇವು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೋತಾ ಇದ್ದೆ. ಇದಕ್ಕೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಈರುಳ್ಳಿ ಬೇಯಬೇಕು.
ಸೊ ಇವಾಗ ಸ್ವಲ್ಪ ಟೊಮೆಟೊ ಹಾಕೋಣ. ಟೊಮೆಟೊ ಆ್ಯಕ್ಚುಲಿ ನಾವು ಹಾಕ್ಬೋದು, ಹಾಕ್ಬೋದಂಗೆ ಇರ್ಬೋದು, ನಡೀತೈತೆ, ಏನಾಗಲ್ಲ. ಹಾಕಲ್ದಂಗೆ ಕೂಡ ಇರ್ಬೋದು. ನಾ ಏನೋ ಅಂದರೂ ಕೂಡ ನಮ್ಮ ಹುಬ್ಬಳ್ಳಿ ಧಾರವಾಡದ ಅಡುಗೆನೇ ಚೆನ್ನಾಗಿ, ಖಾರ ಖಾರ ಡಿಫ್ರೆಂಟ್ ಡಿಫ್ರೆಂಟ್. ಈ ಕಡೆದೆಲ್ಲ ಸಪ್ಪಗೆ ಅಂತ ಹೇಳ್ತೀನಿ ನಾನು. ಹ್ಞೂ ನನಗೇನು ಅಷ್ಟೊಂದೇನು ಅಡುಗೆ ಬರಲ್ಲ, ಏನು ಮನೇಲಿ ಏನು ಮಾಡ್ಕೊಂಡು ತಿಂತೀವಲ್ಲ ಅದನ್ನೇ ನಿಮ್ಮ ಹತ್ರ ನಾನು ತೋರ್ಸತ್ತಿದ್ದು. ಹಂಗೆ ಅದನ್ನೇ ಕುಕ್ಕಿಂಗೇ ಮಾಡ್ಕೊಂಡಿರೋದು ಏನಾಗಲ್ಲ ನನಗೆ, ಅಂದರೆ ಮಾಡೋಕ್ಕೆ ಬರಲ್ಲ. ಎದಕ್ಕೆ ಹೇಳ್ಬೇಕು, ನನಗೆ ಅದು ಬರ್ತೈತಿ ಇದು ಬರ್ತದೆ ಅಂತ ಹೇಳೋದಿಲ್ಲ. ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ. ಇವಾಗ ಬೇಯ್ತೈತಲ್ಲ, ಸ್ವಲ್ಪ ಹಾಕಿದರೆ ಇದೇನು ಅವಾಗಲೇ ನಾವೇನು ಮಸಾಲೆ ಏನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಕೊಬ್ಬರಿ ಮೆಣಸಿನ್ಕಾಯಿ ಎಲ್ಲ ಇದಕ್ಕೆ ಹಾಕ್ಕೊಂಬಿಡೋಣ. ಅಂದರೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ಅದು. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೇ ಅದು ಚೆನ್ನಾಗಿ ಅನಿಸ್ತೈತಿ. ಇಲ್ಲಂದ್ರೆ ಎಲ್ಲ ಹಸಿ ಹಸಿ ವಾಸನೆ ಈ ಥರ ಬಂದ್ಬಿಡ್ತೈತೆ. ಇವಾಗ ನಾವು ಹಾಕಿರೋ ಮಸಾಲೆ ಎಲ್ಲ ಫ್ರೈ ಆಗೈತೆ. ಇದೇ ನಾವು ಚೌಳಿಕಾಯಿನ ರುಬ್ಕೊಂಬಂದಿದ್ವಲ್ಲ, ಇದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ. ಹ್ಞೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಸಾಲ್ಟನ್ನ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಹರಳು ಉಪ್ಪನ್ನ ಯೂಸ್ ಮಾಡ್ತೇನೆ. ಇದು ಜಾಸ್ತಿ ಕಾಣಿಸ್ಬೋದು ನಿಮ್ಗೆ, ಬಟ್ ಜಾಸ್ತಿ ಇಲ್ಲ, ಸ್ವಲ್ಪ ಐತೆ. ಒಂದಿಷ್ಟು ಹಾಕ್ಕೊಂಡೀನಿ. ಇದಕ್ಕೆ ನಮ್ಗೆ ಎಷ್ಟು ಬೇಕೋ, ಇದು ಕುದಿಯೋಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಬಿಟ್ರೆ ಆಯ್ತಿದು. ಇದಕ್ಕೊಂದು ಕೊತ್ತಂಬರಿ ಗಿತ್ತಂಬರಿ ಎಲ್ಲ ಮುಂಚೆನೇ ಹಾಕ್ಕೊಂಬಿಟ್ಟಿನಲ್ಲ ನಾನು, ಇದಕ್ಕೆ ಆಮೇಲೆ ಏನು ಬೇರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಒಂಚೂರು ನೀರು ಹಾಕ್ಕೋತೇನೆ. ಸೊ ಇದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋಣ. ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡು, ನಾನೇನು ಜಾಸ್ತಿ ಹಾಕ್ಕೊಂಡಿಲ್ಲ. ಪಲ್ಯ ಆಗಲಿ ಇವಾಗ ನಮ್ಮದು ಕುದಿಯೋಕ್ಕಿನ್ನ ಒಂದು ಐದು ನಿಮಿಷ ಬೇಕದು, ನೀರೆಲ್ಲ ಖಾಲಿ ಆಗೋದು. ಸೊ ಅಲ್ಲಿವರೆಗೂ ಹೊರಗಡೆ ಹೋಗಿ ಯಾರು ಏನೇನು ಮಾಡ್ತಾರ ನೋಡ್ಕೊಂಬರ್ತೇನೆ. ನಡ್ರಿ ನಡ್ರಿ, ಮೇಲೆ ಹೋಗೋಣ, ಮೇಲೆ ಹೋಗೋಣ, ಮೇಲೆ ಹೋಗೋಣ, ನಡಿ ಮೇಲೆ ಹೋಗೋಣ, ನಡ್ರಿ ಮೇಲೆ ಹೋಗೋಣ. ಸೇರು ಪಲ್ಯನತ್ ನೋಡೋಣ. ಬಾಲೆ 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 ಪಾಪ ಬಾಲೆ ಬಾಲೆ ಬಾಲೆ.
ನಮ್ಮ ಪಲ್ಯ ಆವಾಗಲೇ ರೆಡಿ. ಹ್ಞೂ ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ಚೌಳಿಕಾಯಿ ಪಲ್ಯ ರೆಡಿ ಟು ಸರ್ವ್. ಇದ್ರೊಳಗೆ ನಾನು ಚೌಳಿಕಾಯಿ ಪಲ್ಯನ ಮಾಡಿ ತೋರಿಸಿದೆ ನಿಮ್ಗೆ. I hope ನಿಮ್ಗೆ ಇದು ಇಷ್ಟ ಆಕ್ಕೈತಿ ಅಂತ ಅಂದ್ಕೊಂಡಿನಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ಒಂದೇ ಥರ ಮಾಡ್ಕೊಂಡು ತಿನ್ನೋಕ್ಕಿಂತ ಕೆಲವೊಂದು ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಕೊಂಡು ತಿನ್ನೋಣಂತೆ. ಚೆನ್ನಾಗಿ ಅನಿಸುತ್ತೆ ನಿಮಗೂ ಇದು. Hundred percent two hundred percent ನಿಮ್ಗೆ ಇದು ಇಷ್ಟ ಆಗ್ತತೆ. ಸೊ ಇದಾಗಿತ್ತು ಇವತ್ತಿಂದ ನಮ್ಮದು ರೆಸಿಪಿ. ಸೊ ಇದೇ ಥರ ನಾನು ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.